So ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 25/11/2024 ಒಳಗಡೆ ಇಂಪಾರ್ಟೆಂಟ್ ಆಗಿ ಕಾಣ್ತಾ ಇರೋದೇನಪ್ಪ ಅಂದ್ರೆ, GIFT Nifty is about to open, not a simple sir, it is about to open at least 480 points. At least in case discount ಅಲ್ಲಿ ತಗೊಂಡ್ರು 400 ಪಾಯಿಂಟ್ ಪ್ಲಸ್ ಅಲ್ಲಿ ಓಪನ್ ಆಗುವ ಎಲ್ಲ ಸಾಧ್ಯತೆನ ಮಾರ್ಕೆಟ್ ತೋರಿಸ್ತಾ ಇದೆ. ಸೊ is of ನಾವು ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಈ ವಾರ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಬರ್ತಿದ್ಯಾ? ಸೊ ಈಗ ಸದ್ಯದ ಮಟ್ಟಿಗೆ ಈ ದಿನ ಏನಿಲ್ಲದ್ರು ಕೂಡ ಎಲೆಕ್ಷನ್ ರಿಸಲ್ಟ್ಸ್ ಮಸ್ತ್ ಆಗಿ ಇದ್ರೊಳಗಡೆ ಇಂಪ್ಯಾಕ್ಟ್ ಆಗಿದೆ ಅಂತ ಅನಿಸ್ತಾ ಇದೆ ರೈಟ್ ನಾವು. And come to thus global events. So global events ಗಳನ್ನ ನೋಡ್ತಾ ಇದ್ರೆ, what that is actually showing here? So even US futures ಆಗಲಿ ಅಂಡ್ ಯುರೋಪಿಯನ್ ಮಾರ್ಕೆಟ್ಸ್ ಆಗಲಿ, ಇವನ್ ಏಷ್ಯನ್ ಮಾರ್ಕೆಟ್ಸ್ ಆಗಲಿ, completely positive and hyper positive ಆಗಿ ಕುತ್ಕೊಂಡಿದೆ. So what does it indicates? Market is open, going to open about 1.5 to 2% minimum plus ಆಗಿ ನಮ್ಮ ಗಿಫ್ಟ್ ನಿಫ್ಟಿ ಅಥವಾ ನಿಫ್ಟಿ ಓಪನ್ ಆಗುವ ಸಾಧ್ಯತೆ ಇದ್ರೆ, we can expect that ನಾವು ಮೊನ್ನೆ ಅಥವಾ ಯೂಟ್ಯೂಬ್ ಅನಾಲಿಸಿಸ್ ಒಳಗೆ ಪ್ರಕಾರ ಮಾಡಿದ ಪ್ರಕಾರ we are set to go for 25,000 very soon ಅನ್ನುವ ಡೇಟಾ ನಮಗೆ ಗೊತ್ತಾಗ್ತದೆ. ಸೊ ಎನಿವೇ, ಮಾರ್ಕೆಟ್ ಅಂತ ಇವತ್ತು ಈ 24,200 ಲೆವೆಲ್ನ ಬ್ರೇಕ್ಔಟ್ ಮಾಡಿದಾನಂತ ಆಲ್ರೆಡಿ ತಿಳ್ಕೊಂಬಿಡಿ, because 400 points not a small sir. 24,600 ಹತ್ರ ಹತ್ರ ಮಿನಿಮಮ್ ಓಪನ್ ಆಗುವ ಸಾಧ್ಯತೆ ಇದೆ. And Bank Nifty, it's going to open around 51,800 ಅಥವಾ 52,000 ನಿಯರ್ ಅಲ್ಲಿ ಓಪನ್ ಆಗುವ ಎಲ್ಲ ಸಾಧ್ಯತೆ ಕಾಣ್ತಾ ಇದೆ. ಓಕೆ, ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಎಲ್ಲಾ ಡೇಟಾ ಪ್ರಕಾರ ನೋಡ್ಕೊಂಡ್ರೆ we are open to open hyper positive. N ADR ಗಳು ಕೂಡ ಅದನ್ನೇ ಶೋಕಾಸ್ ಮಾಡ್ತಾ ಇದೆ. ಸಿ, ಇನ್ಫೋಸಿಸ್ ಕ್ಲೋಸ್ ಆಗಿದ್ದು 3.78%. ಸೊ ಅದರ ಪ್ರಕಾರ ಆಗಲಿ, ವಿಪ್ರೋ ನೋಡ್ಕೊಂಡ್ರಿ 2.8% and ICICI Bank is 3.15% and HDFC Bank 1.45% and Reddy's closed about 1.5%. So ಒಟ್ನಲ್ಲಿ ಮಾರ್ಕೆಟ್ನಲ್ಲಿ ಪಾಸಿಟಿವಿಟಿ ಮರುಕಳಿಸಿದೆ ಅಥವಾ ವಾಪಸ್ ಬಂದಿದೆ ಅಂತ ಕಾಣ್ತಾ ಇದೆ. ಅಂಡ್ FII activity ನೀವು ಮೊನ್ನೆ ನೋಡ್ಕೊಂಡಿದ್ದೀರಿ. That's what ನೀವು ನೋಡ್ಕೊಂಡ್ರಿ, FIದವರು ಸೆಲ್ಲಿಂಗ್ ಕಡಿಮೆ ಮಾಡಿದ್ದಾರೆ ಅಂಡ್ DIದವರು ಕೂಡ ಬೈಯಿಂಗ್ ಕಡಿಮೆ ಮಾಡಿದ್ದಾರೆ. ಅಂಡ್ ಈಗ ಮಾರ್ಕೆಟ್ ಅಲ್ಲಿ ಒಂದು ಸಡನ್ ಆಗಿ ಚೇಂಜ್ ಆಫ್ ಸ್ಟ್ರಕ್ಚರ್ ಕಾಣ್ತಾ ಇದೆ. So it might be going very high. Okay, so ಅದ್ರ ಜೊತೆಗೆ US oil data ನೋಡ್ಕೊಳ್ಳಿ ಸರ್. ಮೊನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಈ ಲೆವೆಲ್ನ 70.653 level. So day angle switch ಮಾಡ್ತೀರಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತದೆ? ಎಸ್, ಬ್ರೇಕ್ಔಟ್ ಆಗಿದೆ, ಇನ್ನೇನು ರೀಟೆಸ್ಟ್ ನಡೀತಾ ಇದೆ ಅಂತ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಅದೇ ರೀತಿ ಆದ್ರೆ 72,000, $72.701 ಹತ್ರ ಹತ್ರ ಬರುವ ಸಾಧ್ಯತೆ ಕಾಣ್ತಾ ಇದೆ. ಸೊ ಇದನ್ನ ನೀವೇನ್ ಮಾಡ್ತೀರಿ? 30 ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿಬಿಟ್ಟು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಎನಿವೆ, ಈ ಸದ್ಯದ ಮಟ್ಟಿಗೆ ಸ್ಟ್ರಕ್ಚರ್ ಏನೋ ನಿಮ್ಗೆ ಕಾಣ್ತಾ ಇದೆ. ಎಸ್, ನಿಮ್ಗೆ ಡಬಲ್ ಟಾಪ್ ಸ್ಟ್ರಕ್ಚರ್ ಕಂಡ್ರು ರೈಟ್ ನಾವು ನಾವೇನ್ ಮಾಡೋದಪ್ಪ ಅಂದ್ರೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನ ಇಲ್ಲಿ ಡ್ರಾ ಮಾಡಿ ಇಟ್ಕೊಳ್ತೀವಿ, that is around here. So ಇದು ನಮಗೆ ಮೇಜರ್ ಲೆವೆಲ್ ಆಗಿ ವರ್ಕೌಟ್ ಮಾಡುವ ಸಾಧ್ಯತೆ ಇದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಸಿಗ್ತಾ ಇದ್ರೆ ಬಾಯಿಂಗ್ ಲೆವೆಲ್ ಸಾಧ್ಯತೆ ಹೆವಿ ಇದೆ ಅಂತ ಗೊತ್ತಾಗ್ತದೆ. ಇನ್ ಕೇಸ್ ಫೇಲ್ಯೂರ್ ಸ್ಟ್ರಕ್ಚರ್ ಆಗ್ಬೇಕಂದ್ರೆ $70 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ, ಅದನ್ನ ಇಂಡಿಯನ್ ಮಾರ್ಕೆಟ್ ಈಕ್ವೇಟ್ ಮಾಡ್ಕೊಂಡು ಟ್ರೇಡ್ ಮಾಡ್ತಾ ಇದ್ರೆ, you can go for another level over $69 ವರೆಗೂ ಮಾರ್ಕೆಟ್ ನಮಗೆ ಹೋಗ್ಬೋದು ಅಂತ ಈಸಿಲಿ ಗೊತ್ತಾಗ್ತದೆ. ಆಸ್ ಆಫ್ ನಾವು ಗೋಲ್ಡ್ ನೋಡೋಣ sir. So gold as of now day angle ಪ್ರಕಾರ ನೋಡ್ಕೊಂಡ್ರೆ, ಎಸ್, ಮಾರ್ಕೆಟ್ ಈಗ ಅರ್ಲಿಯರ್ ಲೆವೆಲ್ ನಾವು ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, 2675 ಮಾರ್ಕೆಟ್ ಲೆವೆಲ್ ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಅಪ್ಸೈಡ್ ಸಿಗ್ಬೋದು ಅಂತೇಳಿ. ಈಗ 6000 ಮಟ್ಟಿಗೆ ಬ್ರೇಕ್ಔಟ್ ಆಗಿದೆ, ಮತ್ತೆ ರಿಟೆಸ್ಟ್ ಶುರುವಾಗಿರಬಹುದು. ಅಂಡ್ ನೀವು ಇಲ್ಲಿ ನೀಟಾಗಿ ಏನೋ ಟ್ರೆಂಡ್ ಲೈನ್ ನ ಎಕ್ಸ್ಟೆನ್ಷನ್ ಮಾಡ್ಕೊಂಡ್ರೆ, yes sir, we are in the trend upside only. So ಇಲ್ಲಿ ನಿಮಗೆ ಬೈ ಆನ್ ಡಿಪ್ ಅನ್ನುವ ಸ್ಟ್ರಕ್ಚರ್ ಸಿಗ್ತಾ ಇದೆ. Yes, you can try for the buying structure in case market ಇದನ್ನ ಸಿಕ್ಕರೆ. ಇಲ್ಲ ಬ್ರೇಕ್ ಡೌನ್ ಆದ್ರೆ, yes, you can go for 2670 ಅನ್ನುವ ಟಾರ್ಗೆಟ್ ಇಲ್ಲಿ ಕಾಣ್ತಾ ಇದೆ ಆಸ್ ಪರ್ the gold. ಇದನ್ನ ಇಂಡಿಯನ್ ಮಾರ್ಕೆಟ್ಗೆ ಇಕ್ವೇಟ್ ಮಾಡ್ಕೊಂಡು ನೀಟಾಗಿ ಟ್ರೇಡ್ ಮಾಡ್ತೀರಿ. ಇವತ್ತಿಗೆ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಯಾವುದೇ ಡಿಸ್ಕಷನ್ ಮಾಡ್ತಾ ಇಲ್ಲ. ರೀಸನ್ because ಮಾರ್ಕೆಟ್ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆಗೋದ್ರಿಂದ ಯಾವುದು ನಾವು ಪ್ರೆಡಿಕ್ಷನ್ ಮಾಡಲಿಕ್ಕೆ ನೀಟಾಗಿ ಆಗೋದಿಲ್ಲ. ಸೊ that is why ನಾವೇನ್ ಮಾಡೋಣ, ಜಾಸ್ತಿ ಜಾಸ್ತಿ ನಾವು ಇಂಡೆಕ್ಸ್ ಅಲ್ಲಿ ಜಾಸ್ತಿ ಫೋಕಸ್ ಮಾಡೋಣ ಅಂಡ್ ಇಂಡಿಯಾ ವಿಕ್ಸ್ ಕೂಡ ಜಾಸ್ತಿ ಫೋಕಸ್ ಮಾಡಿ ನೋಡೋಣ. Because India Vicks ಈಗ 16 ಹತ್ರ ಹತ್ರ ಇದೆ. ಸೊ ನೋಡ್ಕೊಂಡ್ರೆ ನಮ್ಮ ಆವರೇಜ್ ಪಾಯಿಂಟ್ ಇರೋದು 16 ಇದೆ. ಓವರ್ the time about ಒಂದು ವರ್ಷ ಆಗಿರ್ಬೋದು. ಸೊ ನಡುವೆ ನಡುವೆ ಎಲೆಕ್ಷನ್ಗಾಗಲಿ, ಕೆಲವೊಂದು ವಿಷಯಗಳಾಗಲಿ ಮಾರ್ಕೆಟ್ ಶೂಟಪ್ ಆಗಿತ್ತು ಇಂಡಿಯಾ ವಿಕ್ಸ್. ರೈಟ್ ನಾವು ಇದ್ರ ಮೇಲ್ಗಡೆ ನಿಂತ್ಕೊಳ್ತಾ ಇದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇರುತ್ತೆ ಇಂಡಿಯಾ ವಿಕ್ಸ್ ಡೌನ್ ಆಗೋದು. ಅದರಿಂದ ಆಪ್ಷನ್ಸ್ ಪ್ರೀಮಿಯಂ ಏನಾಗುತ್ತೆ, ಇಫೆಕ್ಟ್ ಆಗುತ್ತೆ. Yes, IV up, premium up ಅಥವಾ IV down, premium down ಅನ್ನುವ ಡೇಟಾಗಳನ್ನ ಗೊತ್ತಿರಲಿ. ಸೊ ಅದ್ರ ಪ್ರಕಾರ ಇಂಡಿಯಾ ವಿಕ್ಸ್ ನ ನೋಡಿ ನೀವು ಟ್ರೇಡ್ ಮಾಡ್ತಾ ಇರ್ತೀರಿ. ಎನಿವೆ, ಸೊ ಈಗ FII activity ಕಮ್ಮಿ ಆಗಿದೆ, FI selling ಕಮ್ಮಿ ಆಗಿದೆ, DI buying ಕಮ್ಮಿ ಆಗಿದೆ. ಒಟ್ನಲ್ಲಿ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಿದ್ರು ಪಾಸಿಟಿವ್ ಇದೆ. So we are going to open up about at least 200 to 400 points and ADR ಗಳು ಪಾಸಿಟಿವ್ ಆಗಿ ಶೋಕಾಸ್ ಮಾಡ್ತಾ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ಏನು ನ್ಯೂಸ್ಗಳು ಇಲ್ಲ. ಸೊ ಎಸ್, ಸ್ಟಾಕ್ ಮಾರ್ಕೆಟ್ ನ್ಯೂಸ್ ಇರುತ್ತೆ ಕೆಲವೊಂದು ಸ್ಟಾಕ್ಸ್ ಬಗ್ಗೆ, ಅದನ್ನ ನೀವು ಫೈಂಡ್ ಔಟ್ ಮಾಡ್ತೀರಿ easily. And gold and US oil ಕೂಡ ನಾವು ಚೆಕ್ಔಟ್ ಮಾಡಿದ್ವಿ how the trade is going to open. So ಒಟ್ನಲ್ಲಿ ಮಾರ್ಕೆಟ್ ಪಾಸಿಟಿವ್ ಓಪನ್ ಆಗೋ ಸಾಧ್ಯತೆ ಹೆವಿ ಇದೆ. ಸೊ ಇನ್ ಕೇಸ್ ಕಾಲ್ ತಗೊಂಡವರು ಹಬ್ಬ ಮಾಡಬಹುದು ಅಂತ ಈಗ ಗೊತ್ತಾಗ್ತದೆ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.